Hello, welcome back to Chandana and Santhosh YouTube channel. ನಾವಿವತ್ತು ಎಲ್ಲಿದ್ದೀವಿ ಅಂತ ನಿಮಗೆ ಕಾಣಿಸ್ತಾ ಇದೆ, ಅಂದರೂ ಹೇಳ್ತೀವಿ. ಕಯಾಕ್ ಮಾಡ್ತಾ ಇದ್ದೀವಿ ನಾವು ಇಲ್ಲಿ. ನಮ್ಮ ಮನೆ ಹತ್ರ ಲೇಕ್ ಜಾನ್ಸನ್ ಅಂತ ಒಂದಿದೆ, ತುಂಬ ಬಿಗ್ ಲೇಕ್ ಇದು. ಇಲ್ಲಿ ಈಗ ಸಮ್ಮರ್ ಟೈಮಲ್ಲಿ ಎಲ್ಲ ಕಯಾಕ್ ಮಾಡ್ಕೊಂಡ್ ಬರ್ತಾರೆ, ಅದಕ್ಕೆ ನಾವು ಮಾಡೋಣ ಅಂತ ಮಾಡ್ತಾ ಇದೀವಿ. ಲಾಸ್ಟ್ ಇಯರ್ ನಾವು ಈ ಕಯಾಕ್ ತಗೊಂಡಿದ್ದು, ಇಲ್ಲಿ ಕಾಸ್ಕೋದಲ್ಲಿ ತಗೊಂಡಿದ್ದು. ಗುಡ್ ಇನ್ವೆಸ್ಟ್ಮೆಂಟ್ ಅಲ್ವಾನ?
ಹಾಂ.
ಗುಡ್ ಇನ್ವೆಸ್ಟ್ಮೆಂಟ್ ಆ್ಯಕ್ಚುಲಿ. ಎಲ್ಲಿ ಬೇಕಾದರೂ ತೊಗೊಂಡೋಗಿ, ಯಾವ ಏರಿಯಾದಲ್ಲಿರೋ ಲೇಕ್ ಬೇಕಾದ್ರೂ ತೊಗೊಂಡೋಗಿ ಮಾಡ್ಬೋದು. ಬಟ್ ನಮ್ಗೆ ಅಷ್ಟು
ಆದ್ರೆ ನಾವು ಬರೀ ಇದೊಂದೇ ಲೇಕ್ದಾಗ ಮಾಡ್ತೀವಿ ಖರೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಹ್ಞೂ ನಮಗೆ ಅಷ್ಟು ಧೈರ್ಯ ಇಲ್ಲ ಎಲ್ಲೆಲ್ಲೋ ಹೋಗಿ ಮಾಡೋಕ್ಕೆ. ಇಲ್ಲೇ ಬರೋದು, ಯಾಕಂದರೆ ಇಲ್ಲೇ ಗೊತ್ತಿರೋರು, ಅಂದರೆ ಗೊತ್ತಿರೋರು ಅಂತ ಇದ್ದೀನಿ, ಜನ ಇರ್ತಾರೆ ಸ್ವಲ್ಪ ಸುತ್ತಮುತ್ತ. ಇನ್ ಕೇಸ್ ನಾವು ಯಾರೋ ಬಿಟ್ಟು ಸತ್ತೋಗ್ತಾ ಇದ್ರೆ ಪ್ರಾಬಬ್ಲಿ ಬಂದು ಸೇವ್ ಮಾಡ್ತಾರೇನೋ ಅನ್ನೋ ಹೋಪಿಂದ ನಾವು ಇಲ್ಲೇ ಟ್ರೈ ಮಾಡಿರೋದು. ಈ ಕಡೆ ನೋಡಿ, ಇಲ್ಲಿ ಆ, ಏನಂತಾರೆ ಇದಕ್ಕೆ, ಲಾಂಚ್ ಮಾಡೋ, ಬೋಟ್ ಲಾಂಚ್ ಮಾಡೋ ಇದಕ್ಕೆ ಏನಂತಾರೆ?
ಬೋಟ್ ಲಾಂಚ್ ಮಾಡೋ ಇದು.
ಪ್ಲೇಸ್ ಇಲ್ಲಿದೆ. ಅಲ್ಲಿ ಕುತ್ಕೊಂಡು ವ್ಯೂ ಮಾಡ್ಬೋದು ಇಲ್ಲಿ ಲೇಕ್ನ. ಅಲ್ಲಿ ನಮ್ಮ ಅಪ್ಪ ಅಮ್ಮ ಇದ್ದಾರೆ. ಆಮೇಲೆ ನಾವು ಅದ್ರ ಪಕ್ಕ ಕಾಣಿಸ್ತಿದ್ಯಲ್ವಾ, ಅಲ್ಲಿಂದ ಲಾಂಚ್ ಮಾಡ್ಕೊ ಬಂದ್ವಿ ಇದನ್ನ ಕಯಾಕು. ಹೆಂಗ ಅನ್ಸ್ತಾ ಇದೆ Sam?
I am feeling very relaxed. ನನಗೆ ಇವತ್ತು ಆರ್ ಸಿ ಬಿನೂ ಗೆದ್ದಿರೋದ್ರಿಂದ ಜೀವನದಲ್ಲಿರೋ ಎಲ್ಲ ದುಃಖ ಹೊರ್ಟೋಗಿದೆ ಅನ್ನಿಸ್ತಾ ಇದೆ, ನಿನ್ನೊಬ್ಬಳನ್ನ ಬಿಟ್ಟು.
ನಾನು ಎಲ್ಲಿ ಹೋಗ್ತೀನಿ, ನಿನ್ ಜೊತೆಗೆ ಇರ್ತೀನಿ.
ಹಾಂ, ಅಂದರೆ ನೋಡೋಣ, ಹದಿನೆಂಟು ವರ್ಷ ಆದಮೇಲೆ ಏನಾರು ಆಗುತ್ತಾ ಅಂತ. ಆರ್ ಸಿ ಬಿಗೂ ಹದಿನೆಂಟು ವರ್ಷ ಆಯಿತು ಕಪ್ ಗೆಲ್ಲಕ್ಕೆ.
No, this is forever, I am forever. ಇರೋ ಇರೋ. ಆ, ಏನು ಹೇಳ್ತಾ ಇದ್ದೆ ನಾನು? ಹ್ಮ್ ಅಲ್ಲಿಂದ ಲಾಂಚ್ ಮಾಡಿ ಬಂದ್ವಿ ಈಗ ಇಲ್ಲಿ ಕಯಾಕ್ ಮಾಡ್ಕೊಂಡು. ಸ್ವಲ್ಪ ಇಲ್ಲಿ ಹಿಂದೆ ಕಾಣಿಸ್ತಿದ್ಯಲ್ಲ, ಅಲ್ಲಿ ಫಾರೆಸ್ಟ್ ಫಾರೆಸ್ಟ್ ತರ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಆ, ನಾನೇ ಕಯಾಕ್ ಮಾಡೋದು, ಇವನ್ ಸುಮ್ನೆ ಕೂರ್ಸಿರ್ತೀನಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಪಾಪ ಅಂತ.
ನಿಂದಿರ್ಲಿ.
ನಿಂದಿರ್ಲಿ ಗಿಂದಿರ್ಲಿ ಎಲ್ಲ ಇಲ್ಲ.
ಯಾಕೆ?
ನೋ, ಅಷ್ಟೊಂದು ಧೈರ್ಯ ನನಗಿಲ್ಲ ನೀನು ನಿಲ್ಸಿ ನನ್ ಮುಂದೆ ಕೂತ್ಕೊಳ್ಳೋ ಅಷ್ಟು. ಇದು ಆಕ್ಚುಲಿ ಕಾ ಆ, ನೀವು ಮಾಡಿಲ್ಲ ಅಂದ್ರೆ ಇನ್ ಕೇಸ್ ಯಾವತ್ತು ಕಯಾಕು, ಇದು ನೋಡಕ್ ಈಸಿ ಅನ್ಸುತ್ತೆ. ಬಟ್ ಇದು ಹಿಂಗೆ ತಳ್ಕೊಂಡ್ ಪ್ಯಾಡಲ್ ಮಾಡ್ಕೊಂಡು ಹೋಗೋ ಅಷ್ಟ್ರಲ್ಲಿ ಕೈಯೆಲ್ಲ ನೋವು, ಬೆನ್ನೆಲ್ಲ ನೋವು ಬಂದ್ಬಿಡುತ್ತೆ. ಸ್ವಲ್ಪ ದೂರ okay, but it's a very good experience and feeling. ತುಂಬ ರಿಲ್ಯಾಕ್ಸ್ ಅನ್ಸುತ್ತೆ ಇಲ್ಲಿ ಮಧ್ಯ ನೀರ್ ಮಧ್ಯ ಏನು ಸೌಂಡ್ ಇರಲ್ಲ. ಇದು ಇವನ್ ಸೌಂಡ್ ಇರುತ್ತೆ ಸ್ವಲ್ಪ, ಟಾರ್ಚರ್ ಕೊಡ್ತಿರ್ತಾನೆ. ಅದ್ ಬಿಟ್ರೆ ಪ್ಲೀಸ್ ಗಲೀಜ್. ಈ ನೀರ್ ಸ್ವಲ್ಪ ಏನೋ ಗ್ರೀನ್ ಗ್ರೀನ್ ಇದೆಯಲ್ಲ, ಹಾಗಾಗಿ not so good for your skin. ಹೋಗೋಣ ಆ ಕಡೆಗೆ?
ಬ್ರಿಡ್ಜ್
ಹಿಂಗ್ ಹೋಗೋಣ ಅಲ್ಲ, ಇಲ್ಲ ಇಲ್ಲಿ ಹೋಗೋದ ಮುಂದೆ? ಓಕೆ.
ವೆದರ್ ಅಂಕ ಮಸ್ತ್ ಐತಿ, ಬಿಸಿಲು ಬರತೈತಿ, ಫುಲ್ ಕಾಮ್ ಐತಿ. ಈಗ ಆಗಾಳಿಂದ ಏನೋ ತಳ್ಳಾಕ್ ಟ್ರೈ ಮಾಡತ್ತಾಳ, ನಾವ್ ಇದ್ದಲ್ಲೇ ಅದೀವಿ. ಮುಂದೆ ಕರ್ಕೊಂಡು ಹೋಗ್ತೀಯನವ?
ಹೋಗ್ತಾ ಇದೀನಿ ಇರೋ, ಸ್ವಲ್ಪ ತಾಳ್ಮೆಯಿಂದ ಇರೋ.
ಇಲ್ಲೇನ್ರ ತಿನ್ನಾಕ್ ತಂದಿದ್ರೆ ಇನ್ನೂ ಚಲೋ ಇರ್ತಿತ್ತು.
ಹ್ಮ್ ನಾವು ಲಾಸ್ಟ್ ಟೈಮ್ ತಿನ್ನಕ್ಕೆ ಇಟ್ಕೊ ಬಂದಿದ್ವಿ, ನೆನ್ಪಿದ್ಯಾ?
ಹ್ಮ್ ನಾವು ಲಾಸ್ಟ್ ಟೈಮ್ ಬಂದಾಗ ಬುತ್ತಿ ಕಟ್ಕೊಂಬಂದು ಇದ್ರ ಮ್ಯಾಗ ಊಟ ಮಾಡಿ ವಾಪಸ್ ಹೋಗಿದ್ವಿ. ಈ ಸತ ಅದನ್ನ ಮರ್ತೀವಿ
ಹ್ಮ್
ಅಷ್ಟ, ಮತ್ತೇನ್ ಮಾತಾಡಕಿಲ್ಲ.
ನಮ್ಮಮ್ಮ ಹೋಗಲ್ಲ ಹೋಗಲ್ಲ ಅಂದ್ರು, ನಾವು ಫೋರ್ಸ್ ಮಾಡಿ ಕೂರ್ಸಿ ಕಳಿಸ್ತಾ ಇದೀವಿ. ಭಯ ಭಯ ಅಂದ್ರು. ನೋಡೋಣ ಹೆಂಗೆ ಇರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಅನ್ಸ್ತು?
ತುಂಬ ಚೆನ್ನಾಗಿತ್ತು.
ಸ್ವೆಟ್ ಆಗ್ತಿದ್ಯಾ ನೀರಾ?
ನೀರು ತಲೆ ಮೇಲೆಲ್ಲ ಹಾರ್ಸಿದ್ದು.
ಹೌದಾ?
ಕ್ಯಾಪ್ ಹಾಕೊಂಡು ಹೋಗ್ಬೇಕಾಗಿತ್ತು ಅಲ್ವಾ?
ಹ್ಮ್
ಹ್ಞೂ, ಚೆನ್ನಾಗಿತ್ತು ಒಟ್ಟಿನಲ್ಲಿ.
ಬರ್ತೀಯ ಏನಂದ್ರ ರೌಂಡು?
ಇನ್ನೊಂದು ರೌಂಡೆಲ್ಲ ಬೇಡ ಕಣೆ, ನೀವು ಹೋಗಿ ಬನ್ನಿ ಬೇಕಾದ್ರೆ.
ಬಾ, ನಾನು ನೀನು ಹೋಗಿ ಬರೋಣ.
ಬೇಡ,
ಯಾಕೆ?
ಸಾಕೆ ಚಳಿಯ.
ಈಗ ನಾವು ಕಯಾಕ್ ಮುಗಿಸ್ಕೊಂಡು ಇಲ್ಲೇ ಜಸ್ಟ್ ಹಿಂಗೆ ವಾಕ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಫೆಂಟನ್ ಅಂತ ಒಂದು ಏರಿಯಾ ಇದೆ. ಆ, ಇಲ್ಲಿ ಕ್ಯಾಮ್ರಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ ಗೊತ್ತಿಲ್ಲ, but it's very pleasant, yeah, cozy vibes.
Cozy.
ಇಲ್ಲಿ ಜಸ್ಟ್ ಹಿಂಗೆ ನೋಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡೋಣ, ಮರ್ತೇ ಹೋಗ್ಬಿಡುತ್ತೆ ವ್ಲಾಗ್ ಮಾಡೋದಕ್ಕೆ. ಈಗ ನೆನ್ಪು
ಸೊ ನಾವೀಗ ಮನಿಗೆ ಹೋಗಿ ಮಕ್ಕೋತೀವಿ. ಇವತ್ ತನಕ ಹಿಂಗ ಆರ್ ಸಿ ಬಿ ಗೆದ್ದೈತಿ ಬಾಯ್ಸ್, ಎಂಜಾಯ್.
ಬಾಯ್ಸ್ ಏನು?
ಬಾಯ್ಸ್ ಟೀಮ್, ಗರ್ಲ್ಸ್ ಮೊದ್ಲ ಗೆದ್ದಿತ್ತಲ್ಲ. ಇವತ್ತೆಲ್ಲ ಅದಕ್ಕೂ ಉತ್ತರ ಇದೆ.
ಹ್ಮ್ okay, see you in the next vlog.